ಸೂರ್ಯನ ದರ್ಶನವಿಲ್ಲ, ಹಾಲು ಹಣ್ಣು ತರೋಕಾಗ್ತಿಲ್ಲ, ಬಟ್ಟೆ ಒಗೆಯೋಕಾಗ್ತಿಲ್ಲ, ಒಗೆದು ಹಾಕಿರುವ ಬಟ್ಟೆ ಒಣಗ್ತಾ ಇಲ್ಲ. ಎಡೆಬಿಡದೆ ಸುರಿತಾ ಇರುವ ಮಳೆ ನಗರದಲ್ಲಿ ಹತ್ತಾರು ರಗಳೆ ತಂದಿಟ್ಟಿದೆ.
ಸೂರ್ಯ ಅಪರೂಪ ಆಗ್ಬಿಟ್ಟಿದ್ದಾನೆ. ಬಟ್ಟೆ ಒಣಗಿಸೋದೇ ಚಿಂತೆಯಾಗಿದೆ. ಮಾರ್ಕೆಟ್ಗೆ ಹೋಗೋಕಾಗ್ತಿಲ್ಲ, ತರಕಾರಿ ದಿನಸಿ ತರೋಕಾಗ್ತಿಲ್ಲ. ಸಿಟಿ ಜನರಿಗೆ ಮಳೆರಾಯ ಹತ್ತಾರು ಟೆನ್ಷನ್ ಕೊಟ್ಟಿದ್ದಾನೆ. ಹೌದು, ಮೂರ್ನಾಲ್ಕು ದಿನದಿಂದ ನಗರದಲ್ಲಿ ಮಳೆ ಸುರಿಯುತ್ತಲೇ ಇದೆ. ಸೂರ್ಯನ ದರ್ಶನವೇ ಆಗ್ತಿಲ್ಲ. ಇದರಿಂದಾಗಿ ಬಟ್ಟೆ ಒಣಗಿಸೋದೇ ಕೆಲವರಿಗೆ ಚಿಂತೆಯಾಗ್ಬಿಟ್ಟಿದೆ. ಒದ್ದೆ ಬಟ್ಟೆಗಳ ರಾಶಿಯೇ ಮನೆಯಲ್ಲಿದ್ದು ಮಹಿಳೆಯರು ಕಂಗಾಲಾಗಿದ್ದಾರೆ.
ಭಾಳ ಸಮಸ್ಯೆ ಆಕುಂತೈತಿ. ಬಟ್ಟೆ ಒಗ್ದು ಒಣಗಲ್ವು ರೀ. ಎಲ್ಲ ಹೊರಗಡೆ ಹೋಗಕ್ಕೆ ಆಗ್ತಾ ಇಲ್ರಿ.
ಕೆಲಸ
ಏನು ಕಟ್ಗೆ ಪಟ್ಗೆ ಏನು ಒಣಗೋದಿಲ್ಲ.
ಹ್ಮ್ ಹ್ಮ್
ಭಾಳ ಸಮಸ್ಯೆ ಐತ್ರಿ. ಮತ್ತು ಅಡ್ಗೆ ಪಡ್ಗೆ ಮಾಡಕ್ಕೆ ತೊಂದರೆ ರೀ.
ಹ್ಮ್ ಹ್ಮ್.
ಮತ್ತು ದುಡಿಯಕ್ಕೆ ಹೋಗಕ್ಕೂ ತೊಂದರೆ. ಎಷ್ಟು ಕಷ್ಟ.
ಯಾವುದು ಮಳೆ ಬಂದು ಯಾವುದು ಕೆಲಸ ಆಗ್ತಿಲ್ಲ.
ಯಾವುದೇ ಕೆಲಸ ಆಗ್ತಾ ಇಲ್ರಿ.
ಸೈಕ್ಲೋನ್ ಹೊಡೆತದಿಂದ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಯಾಕಂದ್ರೆ ತರಕಾರಿ ತರೋದಕ್ಕೂ ಕೂಡ ಹೊರಗೆ ಹೋಗದಂತಹ ಸ್ಥಿತಿ ಉಂಟಾಗಿತ್ತು. ಕೆಆರ್ ಮಾರ್ಕೆಟ್ನಲ್ಲಿ ವ್ಯಾಪಾರಸ್ಥರು ಹಾಕಿದ ಬಂಡವಾಳ ವಾಪಸ್ ಬಂದಿಲ್ಲ ಅಂತ ದಿಕ್ಕೆಟ್ಟಿದ್ರು.
ಜನ ಇಲ್ಲ, ಮಳೆ ಜಾಸ್ತಿ ಆಯಿತು, ವ್ಯಾಪಾರಗಳಿಲ್ಲ. 2000 ರೂಪಾಯಿ ಬಂಡವಾಳ ಹಾಕಿದ್ರೆ 500 ರೂಪಾಯಿ ಐತಿ. 3 ದಿವಸ 4 ದಿವಸನೂ ಅಷ್ಟೇ ವ್ಯಾಪಾರನೇ ಇಲ್ಲ. ಮಳೆ ಜಾಸ್ತಿ ಆಯಿತು, ವ್ಯಾಪಾರ ಮೊದಲು ತುಂಬ ಚೆನ್ನಾಗಿ ಆಗೋದು.
ಮಳೆ ಎಫೆಕ್ಟ್ನಿಂದ ಹೆಬ್ಬಾಳ ಏರ್ಪೋರ್ಟ್ ರಸ್ತೆಯಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಟ್ರಾಫಿಕ್ನಲ್ಲಿ ಸಿಲುಕಿ ಆಂಬ್ಯುಲೆನ್ಸ್ ಒಂದು ಪರದಾಡ್ತು.
ಜೊತೆಗೆ ಹೆಬ್ಬಾಳ ಫ್ಲೈಓವರ್ ಜಂಕ್ಷನ್ ಇದೆ, ಅದು ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗಿದೆ. ಟ್ರಾಫಿಕ್ ಜಾಮ್ನಿಂದಾಗಿ ಆಂಬ್ಯುಲೆನ್ಸ್ ಈ ಒಂದು ಟ್ರಾಫಿಕ್ ನಲ್ಲಿ ಸಿಲುಕಿರುವಂತಹ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ.
ಇನ್ನು ಮತ್ತಷ್ಟು ಮಂದಿ ಮಳೆಗಾಗಿ ಕಾಯುತ್ತಿದ್ದವರಂತೆ ಫೋಟೋ ಶೂಟ್ ಮೊರೆ ಹೋಗಿದ್ರು. ವಿಧಾನಸೌಧದ ಮುಂಭಾಗ ಪ್ರೇಮಿಗಳು ಭರ್ಜರಿ ಫೋಟೋ ಶೂಟ್ ಮಾಡಿಸಿದ್ರು. ಸೂರ್ಯನ ಕಣ್ಣ ಮುಚ್ಚಾಲೆ ಜೊತೆ ಮಳೆ ನಡುವೆ ಯುವತಿಯರು ಕೂಡ ಫೋಟೋ ಕ್ಲಿಕ್ಕಿಸಿಕೊಂಡ್ರು. ಸಂಜೆ ಮಳೆ ಚೂರು ಬಿಡುವು ಕೊಡ್ತಿದ್ದಂತೆ ಎಲ್ರೂ ಬಿಸಿ ಬಿಸಿ ಚಹಾ, ಬಜ್ಜಿ, ಬೋಂಡ, ಮಸಾಲ್ ಪುರಿ ಮೊರೆ ಹೋಗಿದ್ರು. ಕಿರಣ್ ವಿನಾಯಕ್ ಜೊತೆ ಶಿವರಾಜ್, TV9 Bengaluru.